ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಸಾಯಂಕಾಲದ ತಿಂಡಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಇದು ಮಕ್ಕಳಿಗೆ ದೊಡ್ಡವ್ರಿಗೂ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಮತ್ತು ಮಕ್ಕಳು ದೊಡ್ಡವರು ಎಲ್ಲ ಸೇರಿಸಿ ಹೋಗಿನೇ ಹೊರಗಡೆ ಹೋಗಿ ತಿಂದು ಟ್ರೈ ಮಾಡಿರ್ತೀವಿ. ಆದರೆ ಮನೆಯಲ್ಲೇ ಹೊರಗಡೆಕ್ಕಿಂತ ತುಂಬ ಟೇಸ್ಟಿಯಾಗಿ ಮಾಡ್ಕೋಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿ. ಈ ಕುಕ್ಕರ್ಗೆ ನಾನಿಲ್ಲಿ ಒಂದು ಬಟ್ಲಾಗಷ್ಟ ಒಣ ವಟಾಣಿಯನ್ನು ತೊಳೆದ್ಬಿಟ್ಟು ರಾತ್ರಿನೇ ನೆನೆಸಿಟ್ಟು ತೊಗೊಂಡಿದ್ದೀನಿ ರೀ. ಈ ಒಣ ವಟಾಣಿ ನೆನೆಲಕ್ಕೆ 6ರಿಂದ 8 ತಾಸು ಬೇಕು ರೀ. ಅದರೊಳಗೆ ನೀರನ್ನು ತೆಗೆದುಬಿಟ್ಟು ಈ ಕುಕ್ಕರ್ಗೆ ಹಾಕಿದ್ದೀನಿ ರೀ. ಇದಕ್ಕೆ ನಾನು ಒಂದು ದೊಡ್ಡ ಸೈಜದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಉದ್ದುದ್ದಾಗಿ ಕಟ್ ಮಾಡಿ ಹಾಕಿದ್ದೀನಿ. ನೀವು ಸಣ್ಣದಾಗಿ ಕಟ್ ಮಾಡಿನೂ ಹಾಕ್ಬೋದು. ಇದಕ್ಕೆ ನಾನು 1.5 ಗ್ಲಾಸ್ ಆಗಷ್ಟು ನೀರನ್ನು ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟನೆ ಕುದಿಸ್ಬೇಕ್ರಿ. ನೋಡಿ, ಈಗ ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ 5 ಸೀಟಿ ತೊಗೋತೀನಿ ರೀ. ಸೀಟಿ ತೊಗೊಂಡು ಕುಕ್ಕರ್ ಬರಲಿ ರೀ ಇದು ಅನ್ಕತಕ. ಈಗ ಒಂದು ಪ್ಯಾನ್ಗೆ ನಾನು 1 ಸ್ಪೂನಾಗಷ್ಟೇ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯ್ದ ಮೇಲೆ ಒಂದು ಸ್ವಲ್ಪ ದಾಲ್ಚಿನ್ನಿ, ಒಂದು 7ರಿಂದ 8 ಲವಂಗನ ಹಾಕ್ತಾಯಿದ್ದೀನಿ. ಒಂದು 10ರಿಂದ 12 ಕಾಳಾಗಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೀನಿ ರೀ. ಒಂದು ಈರುಳ್ಳಿಯನ್ನು ಉದ್ದುದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೀವು ಸಣ್ಣದಾಗಿ ಕಟ್ ಮಾಡಿ ಹಾಕ್ರಿ, ನಡೀತದೆ ಅದನ್ನು. ನೋಡಿ, 4 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ತುಂಬ ಖಾರ ಬೇಡ ಅಂದ್ರೆ ಒಂದು 3 ಮೆಣಸಿನ್ಕಾಯಿನೇ ಹಾಕ್ರಿ. ಒಂದು ಗಡ್ಡಿ ಬೆಳ್ಳುಳ್ಳಿ ಹೆಸರನ್ನ ಪೂರ ಹಾಕ್ತಾಯಿದ್ದೀನಿ. ಸ್ವಲ್ಪ ಹಸಿ ಶುಂಠಿನೂ ಹಾಕ್ತಾಯಿದ್ದೀನಿ. ಒಂದು 8ರಿಂದ 10 ಬೆಳ್ಳುಳ್ಳಿ ಹೆಸರನ್ನು ಹಾಕ್ರಿ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆನ ಹಾಕ್ಕೊಂಡು ಈಗ ಇದನ್ನು ಹುರಿದ್ಬಿಟ್ಟು ತೊಗೋತೀನಿ ರೀ. ಅಂದರೆ ಇದನ್ನು ಈರುಳ್ಳಿ ಸ್ವಲ್ಪನೇ ಸಾಫ್ಟ್ ಆದರೆ ಸಾಕ್ರಿ. ತುಂಬ ಈರುಳ್ಳಿ ಕಲರ್ ಏನು ಚೇಂಜ್ ಆಗೋದು ಬೇಡ. ನೋಡಿ, ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡಿನಿ ರೀ. ಇದಕ್ಕೆ ನಾನು ಇಲ್ಲಿ 1 ಟೊಮ್ಯಾಟೋನ ಹಾಕ್ತಾಯಿದ್ದೀನಿ. ದೊಡ್ಡ ಸೈಜದ್ದೇ 1 ಟೊಮೆಟೊ ಹಾಕಿನಿ. ಸಣ್ಣ ಇದ್ರೆ ನೀವು 2 ಟೊಮೆಟೊನ ಹಾಕ್ರಿ. ಈಗ ಆ ಈರುಳ್ಳಿ ಜೊತೆ ಅದನ್ನೂ 1 ನಿಮಿಷ ಆಗಷ್ಟ ಫ್ರೈ ಮಾಡ್ಕೊಂಡಿನಿ ರೀ. ನೋಡಿ, ಈಗ ಮಾಡಿಬಿಟ್ಟು ಇದಕ್ಕೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕ್ತೀನಿ ರೀ. ನೀರು ಹಾಕಿ ಈಗ ಮುಚ್ಚಿ ಲೋ ಫ್ಲೇಮ್ದಲ್ಲಿಟ್ಟನೆ 2 ನಿಮಿಷ ಬೇಯಿಸ್ತೀನಿ ರೀ. ಅವಾಗ ಟೊಮ್ಯಾಟೊ ತುಂಬಾ ಸಾಫ್ಟಾಗಿ ಬೇಯ್ತದೆ ರೀ. ಟೊಮ್ಯಾಟೊ ಈರುಳ್ಳಿ ಎರಡೂ ತುಂಬ ಸಾಫ್ಟ್ ಆಗ್ತಾವೆ ರೀ. ನೋಡಿ, ಟೊಮೆಟೊ ಸಾಫ್ಟಾಗಿ ಬೇಯ್ತದೆ ರೀ. ಇಷ್ಟು ಬೇಯ್ದ್ರೆ ಸಾಕ್ರಿ. ನಾನು ಇದಕ್ಕೆ ಈಗ ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದು ಅನ್ಕತಕ ಆರಲಿ ರೀ. ಈಗ 5 ಸೀಟಿಯಾಗಿ ಕುಕ್ಕರ್ನು ಬಂದದ ರೀ. ನೋಡಿರಿ, ವಟಾಣಿ ಆಲೂಗಡ್ಡೆ ಎಲ್ಲ ಏನಾಗ್ಯಾವ್ರಿ, ಕುದ್ದವ್ರಿ. ನೋಡಿ, ಇದ್ರೊಳಗಿನ ಸ್ವಲ್ಪ ವಟಾಣಿ ಮತ್ತು ಆಲೂಗಡ್ಡೆಯನ್ನು ಒಂದು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ನೋಡಿ, ಒಂದು ಪೀಸ್ ಆಲೂಗಡ್ಡೆ, ಒಂದು ಸ್ವಲ್ಪ ವಟಾಣಿಯನ್ನು ಇದನ್ನು ಆಮೇಲೆ ನಾನು ಗ್ರೈಂಡ್ ಮಾಡ್ಕೋತೀನಿ ರೀ. ಅದು ಅನ್ಕತಕ ಸೈಡಿಗೆ ಇಡ್ತೀನಿ. ಈಗ ನೋಡಿ, ಇದನ್ನು ಮ್ಯಾಶ್ ಮಾಡ್ಕೋತೀನಿ ರೀ. ಸ್ವಲ್ಪ ಸ್ವಲ್ಪ ವಟಾಣಿನು ರೌಂಡ್ ರೌಂಡ್ ಸ್ವಲ್ಪ ಸ್ವಲ್ಪ ಕಾಣ್ಬೇಕು ರೀ. ಆ ಥರ ಅಷ್ಟನ್ನೇ ಮಾಡ್ಕೊರಿ. ಮತ್ತು ತುಂಬಾ ಮ್ಯಾಶ್ ಮಾಡಿಕೊಂಡು ಒಂದೇ ಥರ ಬೇಡ, ಸ್ವಲ್ಪ ಸ್ವಲ್ಪ ಅವು ಕಾಳು ಕಾಳು ಥರನೂ ಕಾಣ್ಬೇಕು. ಆ ರೀತಿ ಅಷ್ಟನ್ನೇ ಮ್ಯಾಶ್ ಮಾಡಿಬಿಟ್ಟು ಇದನ್ನು ತೊಗೋತೀನಿ ರೀ. ನೋಡಿ, ಬಿಸಿ ಇರುವಾಗಲೇ ಮ್ಯಾಶ್ ಮಾಡ್ರೂ ಬೇಗನೆ ಮತ್ತು ಮ್ಯಾಶ್ ಆಗ್ತೈತೆ ರೀ ಅದನ್ನೆಲ್ಲ.
ನೋಡಿ, ನಾನು ನಿಮಗೆ ತೋರಿಸ್ತೇನೆ ನೋಡಿರಿ, ತುಂಬಾ ಅಲ್ಲ ನೋಡಿರಿ, ಈ ಥರ ಬಟಾಣಿ ಕಾಣ್ಬೇಕ್ರಿ, ಇದೇ ರೀತಿಯೇ ಇರಬೇಕದು. ಈಗ ಇದನ್ನು ಅನ್ಕತಕ್ಕ ಸೈಡಿಗೆ ಇಡ್ತೇನೆ ರೀ. ಇದು ಈಗ ನೋಡಿರಿ, ಮಿಕ್ಸಿ ಜಾರಿಗೆ ನಾನು ಅದು ಈರುಳ್ಳಿ ಅದೇನೇನೋ ಹುರ್ಕೊಂಡಿದ್ದೀವಲ್ಲ ರೀ ಮಸಾಲೆ ಎಲ್ಲನೂ ಅದು ಆರ್ಯದ. ಈಗ ಅದನ್ನು ಅದ್ರೊಳಗೆ ಹಾಕ್ತಾಯಿದ್ದೀನಿ ರೀ. ಅದು ಇದು ಕೂಡಿನೇ ರುಬ್ಬಿಬಿಟ್ಟು ತೊಗೋಬೇಕ್ರಿ ಇದಕ್ಕೆ. ನೋಡಿ, ಈಗ ಈ ಮಸಾಲೆ ನೋಡಿ, ಮಿಕ್ಸಿ ಜಾರ್ ಸ್ವಲ್ಪ ಜಾಸ್ತಿನೇ ಆಯ್ತು ತುಂಬ್ಯದ ರೀ. ಇಲ್ಲಾಂದ್ರೆ ನೀವು ಏನು ಮಾಡಿರಿ, ದೊಡ್ಡ ಮಿಕ್ಸಿ ಜಾರನ್ನಾದ್ರೂ ತಗೋರಿ. ನೋಡಿ, ಸ್ವಲ್ಪ ಹುಳಿ ಇಷ್ಟಪಡೋರು ಇಲ್ಲೊಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕೋಬೋದು ರೀ. ಇದಕ್ಕೊಂದು ಅಷ್ಟೇ 4ರಿಂದ 5 ಪುದೀನವನ್ನು ಹಾಕ್ತಿದ್ದೀನಿ ರೀ. ಒಂದು ಪುದೀನ ಎಲೆಗಳನ್ನ ಒಂದು ಸ್ವಲ್ಪ ಕೊತ್ತಂಬರಿಯನ್ನು ಹಾಕಿಬಿಟ್ಟು ಈಗ ನೋಡಿರಿ, ಇದನ್ನು ನೀರು ಹಾಕ್ದೇನೆ ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು. ನೋಡಿ, ಈಗ ಮಸಾಲೆ ರೆಡಿ ಆಗೈತೆ ರೀ. ಈಗ ಇದನ್ನು ಸೈಡಿಗೆ ಇಡ್ತೀನಿ ರೀ. ಈಗ ಒಗ್ಗರಣೆಗೆ ನಾನು ದೊಡ್ಡ ಸ್ಪೂನಿಂದನೇ 1 ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿ, 1 ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರು, 1/4 ಟೀ ಸ್ಪೂನ್ ಆಗಷ್ಟು ಅರಿಶಿನ, 2 ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, 1 ಸ್ಪೂನ್ ಆಗಷ್ಟು ಚಾಟ್ ಮಸಾಲಾನ ಹಾಕಿನಿ. ಲೋ ಫ್ಲೇಮ್ದಲ್ಲಿ ಇಟ್ಟು ಹಾಕ್ರಿ. ತುಂಬ ಎಣ್ಣೆ ಕಾಯ್ದಿತ್ತು ನೀವು ಹೈ ಫ್ಲೇಮ್ದಲ್ಲಿ ಇಟ್ಟಿದ್ರೆ ಅದೇನಾಗ್ತೈತಿ, ರೆಡ್ ಚಿಲ್ಲಿ ಪೌಡ್ರ್ ಅದೆಲ್ಲ ಸೀದೋಗಿ ಅವಾಗ ಟೇಸ್ಟಾಗಿ ಕೈ ಕೈ ಆಗ್ತದೆ ರೀ. ಲೋ ಫ್ಲೇಮ್ದಲ್ಲಿ ಇಟ್ಟನೆ 1 ನಿಮಿಷ ಆಗಷ್ಟು ಬೇಯಿಸ್ಕೊಂಡೇನಿ ನೋಡಿರಿ. ಎಣ್ಣೆಯಲ್ಲಿ ಆ ಖಾರ ಅದೆಲ್ಲ ಚೆನ್ನಾಗಿ ಬೇಯಬೇಕು. ಅವಾಗ ಈಗ ಈ ಮಸಾಲೆನ ಹಾಕ್ತೇನೆ ರೀ. ನೋಡಿರಿ, ಈಗ ಈ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಹಾಕೊಂಡ್ರಿ. ನೋಡಿ, ನಾನು ಇವತ್ತು ನಿಮ್ಗೆ ಟೇಸ್ಟಿಯಾಗಿ ಹೊರಗಡೆಕ್ಕಿಂತನೂ ಟೇಸ್ಟಿಯಾಗಿರುವಂಥ ಮಸಾಲೆ ಪುರಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ನೋಡಿ, ಆ ಮಸಾಲೆ ಜೊತೆ ಖಾರ ಉಪ್ಪ ಜೊತೆ ಅದು ಮಿಕ್ಸ್ ಆಗಿ ನಾನು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಒಂದು 2ರಿಂದ 3 ನಿಮಿಷ ಆಗಷ್ಟು ಮತ್ತೆ ಚೆನ್ನಾಗಿ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ ರೀ ಇದನ್ನು. ನೋಡಿ, ಈಗ ಬೇಯಿಸ್ಮೇಲೆ ಅದು ಆಲೂಗಡ್ಡೆ ಮತ್ತೇನು ಬಟಾಣಿ ಬೇಯಿಸಿಟ್ಕೊಂಡಿದ್ವಲ್ಲ ರೀ ಕುಕ್ಕರ್ನಿಂದ, ಅದನ್ನು ಹಾಕ್ಬೇಕ್ರಿ. ಈಗ ಈ ಮಸಾಲೆ ಜೊತೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳ್ರಿ. ನೋಡಿ, ಇದನ್ನು ತುಂಬ ತೆಳುವೂ ಮಾಡಬಾರ್ದು, ತುಂಬ ಗಟ್ಟಿನೂ ಮಾಡಬಾರ್ದು. ಆ ರೀತಿ ನೋಡಿಬಿಟ್ಟು ನೀರು ಹಾಕೋರಿ. ಮತ್ತು ಆ ತಣ್ಣೀರು ಹಾಕಬೇಡ್ರಿ, ಸ್ವಲ್ಪ ಉಗುರು ಬೆಚ್ಕೋತ ಬಿಸಿ ನೀರನ್ನು ಹಾಕ್ರಿ. ನಾನು ಬಿಸಿ ಮಾಡಿ ಅದೇ ಕುಕ್ಕರ್ನಲ್ಲಿ ನೀರು ಬಿಸಿ ಇಟ್ಟಿದ್ದೆ ರೀ, ಅದನ್ನೇ ನಾನು ಹಾಕ್ತಾಯಿದ್ದೀನಿ. ನೋಡಿ, ನಾನು ಹೇಳಿದ ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ಆ ರೀತಿ ನೋಡಿ ನೀರನ್ನು ಹಾಕೋರಿ. ಈಗ ಉಪ್ಪು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ್ರಿ ಇದಕ್ಕೆ. ಆ ಸ್ವಲ್ಪ ಉಪ್ಪು ಕಡಿಮೆ ಬಿದ್ದಿರ್ತೈತಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ನೋಡಿರಿ, ಈಗ ಇದನ್ನು ಮಿಕ್ಸ್ ಮಾಡ್ತೀನಿ ನೋಡಿ. ಇದು ಈಗ ಚೆಂದಂಗೆ ಕುದಿಲ್ರಿ. ಲೋ ಫ್ಲೇಮ್ದಲ್ಲಿಟ್ಟನೆ ಒಂದು 2ರಿಂದ 3 ನಿಮಿಷ ಚೆನ್ನಾಗಿ ಕುದಿಸ್ಬಿಟ್ಟು ತೊಗೋತೀನಿ ರೀ ಇದನ್ನು. ನೋಡಿರಿ, ಕುದ್ದದ್ರಿ ಈಗ ಇದು. ನೋಡಿ, ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ, ಇದೇ ರೀತಿ ಇರ್ಬೇಕು ರೀ. ತುಂಬ ತೆಳುವೂ ಇರಬಾರ್ದು, ತುಂಬ ಗಟ್ಟಿನೂ ಇರಬಾರ್ದು. ತುಂಬ ತೆಳು ಇದ್ರೂ ಟೇಸ್ಟ್ ಬರಲ್ಲ, ಇದೇ ರೀತಿ ಇರಬೇಕು. ನಾನು ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ.
ನೋಡಿ, ಈಗ ಇದು ಮಸಾಲೆ ರೆಡಿ ಐತ್ರಿ. ನೋಡಿ, ಈಗ ಇದನ್ನು Masala Puri ಮಾಡೋಣ ರೀ. ನೋಡಿ, ಇನ್ನು ನಾನಿಲ್ಲಿ ಇವು ರವೆಯಿಂದ ಮಾಡಿರೋ ಪಾನಿಪುರಿ ಇದ್ದು ರೀ, ಇದನ್ನೇ ಕರೆದ್ಬಿಟ್ಟು ತೊಗೊಂಡಿದ್ದೀನಿ. ಮಸಾಲೆ ಪುರಿಗೆ ಯಾವುದೇ ರೀತಿ ನಡೀತಲ್ಲ ಈ ರೀತಿ ಪಾಪಡಗತ್ಲೆ, ಅದಕ್ಕಂತ ಹೇಳಿ ಅವನ್ನೇ ತೊಗೊಂಡಿದ್ದೀನಿ ರೀ. ಮೈದಾ ಹಿಟ್ಟಿನಲ್ಲಿ ಇವು ಈ ಚಿರೋಟಿ ರವೆಯಿಂದ ಮಾಡಿರೋ ಪುರಿ ಇದಾವೆ ರೀ. ನೋಡಿ, ಈಗ ಮಸಾಲೆ ಪುರಿಯನ್ನು ಯಾವ ರೀತಿ ಸರ್ವ್ ಮಾಡ್ತಾರೆ ಅಂತ ಹೇಳಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಈ ರೀತಿ ಈಗ ಮಾಡಿಟ್ಕೊಂಡಿರುವಂಥ ಮಸಾಲೆಯನ್ನು ಈ ರೀತಿ ಹಾಕೋಬೇಕ್ರಿ. ಇದಕ್ಕೊಂದು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಟೊಮ್ಯಾಟೊವನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ಕ್ಯಾರೆಟನ್ನಾದ್ರೂ ತುರಿದ್ಬಿಟ್ಟು ಹಾಕ್ಬೋದು, ನಡೀತದೆ, ಅದನ್ನು ಹಾಕ್ತಾರೆ. ಇದಕ್ಕೆ ಶೇವನ್ನು ಹಾಕ್ತಾಯಿದ್ದೀನಿ ನೋಡಿ. ಶೇವ ಅಷ್ಟನ್ನೇ ಹಾಕಿರ್ತಾರೆ. ಈ ಶೇಂಗಾ ಮತ್ತು ಸ್ವಲ್ಪ ಖಾರಿ ಬುಂದಿನೂ ಹಾಕಿನ್ರಿ, ಅದು ಆಪ್ಷನಲ್, ನೀವು ಇದ್ದರೂ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ನೂ ಮಾಡ್ಬೋದು ರೀ. ಆ ಸ್ವಲ್ಪ ಮಸಾಲೆ ಶೇಂಗಾ ಮತ್ತು ಖಾರಿ ಬುಂದಿಯನ್ನು ಹಾಕೀನಿ ನೋಡಿ. ಎಷ್ಟು ಟೇಸ್ಟಿಯಾಗಿರುವಂಥ ಕಲರ್ಫುಲ್ ಆಗಿರುವಂಥ Masala Puri ರೆಡಿ ಆಗಿದೆ ರೀ. ನೋಡಿ, ನೋಡ್ರೇ ಬಾಯಾಗ ನೀರು ಬರಕತ್ತದ, ಅಷ್ಟು ತುಂಬ ಟೇಸ್ಟಿಯಾಗಿದೆ. ಹೊರಗಡೆ ಹೋಗಿ ತಿಂದು ಬಂದಿರ್ತೀವಿ, ಆದರೆ ತಿಂದು ಬಂದಮೇಲೆ ಏನಾಗಿರ್ತದೆ, ಆ್ಯಸಿಡಿಟಿರೇ ಆಗ್ತಿರ್ತದೆ ಏನ. ಆದ್ರೆ ಮನೆಯಲ್ಲೇ ಈ ರೀತಿ ಹೆಲ್ದಿಯಾಗಿ ಟೇಸ್ಟಿಯಾಗಿ ಒಳ್ಳೆಯ ಎಣ್ಣೆಯಲ್ಲೇ ಮಾಡ್ಕೋಬೋದು ರೀ. ನೋಡಿ, ಅಥವಾ ಮಕ್ಕಳು ಯಾರಾರ್ದು ಬರ್ಡೇ ಪಾರ್ಟಿ ಇದ್ರೆ ಆ ಮಸಾಲೆ ಒಂದು ಮಾಡ್ಕೊಂಡ್ರೆ ಆಯ್ತು ರೀ. ಇದನ್ನು ಈ ರೀತಿ ಮಸಾಲೆ ಪುರಿಯನ್ನು ಜಲ್ದಿ ಈ ರೀತಿ ಮಾಡಿನೂ ಬೇಗ ಬೇಗನೆ ಸರ್ವ್ ಮಾಡ್ಬೋದು ರೀ. ತುಂಬ ಟೇಸ್ಟಿಯಾಗಿರುವಂಥ ರೆಸಿಪಿ ರೀ. Masala Puri ಯಾರಿಗೆ ಇಷ್ಟ ಆಗಲ್ಲ, ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ರೀ. ಈ Masala Puri ರೆಸಿಪಿ ನಿಮಗೆ ಇಷ್ಟ ಆಗಿತ್ತಂದ್ರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಮೆಂಬರ್ ಜೊತೆ ಶೇರ್ ಮಾಡಿರಿ. ನೋಡಿ, ಇದನ್ನೇ ನೀವು ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ಇನ್ನೂ ನೀವು Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದ್ದಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ.